ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಹೈಕೋರ್ಟ್ನಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಬಿಗ್ ಸೆಟ್ ಬ್ಯಾಕ್ ಆಗಿದೆ. Siddaramaiah ಸರ್ಕಾರದ ಈ ತೀರ್ಮಾನಕ್ಕೆ ಹೈಕೋರ್ಟ್ ಶಾಕ್ ಕೊಟ್ಟಿದೆ. ಸದ್ಯ ಮಧ್ಯಂತರವಾಗಿ ಬಂದಿರುವಂತಹ ಆದೇಶದ ಪ್ರಕಾರ Siddaramaiah ಸರ್ಕಾರ ತಗೊಂಡಂತಹ ನಿರ್ಧಾರಕ್ಕೆ ಹಿನ್ನಡೆಯಾಗಿದೆ. ಹಾಗಾದ್ರೆ ಏನಿದು ಮಹತ್ವದ ಬೆಳವಣಿಗೆ? ಕೇಂದ್ರ ಸರ್ಕಾರದ ನರೇಂದ್ರ Modi ಅವರ ಮಹತ್ವಾಕಾಂಕ್ಷೆಯ ಯೋಜನೆಗೆ Siddaramaiah ನವರು ಬ್ರೇಕ್ ಹಾಕಿದ್ದು ಯಾಕಾಗಿ? ಹೈಕೋರ್ಟ್ ಅದನ್ನ ತಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಯಾವ ರೀತಿ ಚಾಟಿ ಬೀಸಿದ್ರೆ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀವಿ. ಬಿಜೆಪಿಯವರು ಈಗ ಸಂಭ್ರಮಿಸ್ತಾ ಇದ್ದಾರೆ ಮತ್ತು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಜಯ ಸಿಗತ್ತೆ ಅನ್ನೋ ಆತ್ಮವಿಶ್ವಾಸದ ಮಾತುಗಳನ್ನ ಆಡ್ತಿದ್ದಾರೆ. ಡೀಟೇಲ್ಸ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಸದ್ಯ ಈಗ ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಯೊಂದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಹಿನ್ನಡೆಯಾಗಿದೆ ಹೈಕೋರ್ಟ್ನ ಮಧ್ಯಂತರ ಆದೇಶದಿಂದಾಗಿ. ಈಗ ಸುಮಾರು ವಿಚಾರಗಳಲ್ಲಿ ಕೇಂದ್ರ ಮತ್ತು ರಾಜ್ಯದ ನಡುವಿನ ಜಟಾಪಟಿ ನಡೆಯುತ್ತೆ. ಕೆಲವೊಂದು ಸ್ಕೀಮ್ಗಳೆಲ್ಲ ರಾಜ್ಯ ಅರ್ಧ ಮತ್ತೆ ಕೇಂದ್ರದಿಂದ ಅರ್ಧ ಫಿಫ್ಟಿ ಫಿಫ್ಟಿಯಲ್ಲಿ ನಡೆಯುತ್ತೆ. ಆ ಸ್ಕೀಮಲ್ಲೂ ರಾಜ್ಯ ಸರ್ಕಾರ ಕೊಡ್ತಿಲ್ಲ, ಕೇಂದ್ರ ರಾಜ್ಯಕ್ಕೆ ಕೊಡ್ತಿರುವಂಥ ಅತ್ಯಂತ ಪ್ರಮುಖ ಎಷ್ಟೋ ವರ್ಷಗಳ ಬೇಡಿಕೆಯ ರೈಲು ಯೋಜನೆಗೆ ರಾಜ್ಯ ಸರ್ಕಾರ ರೆಡ್ ಸಿಗ್ನಲ್ ತೋರಿಸಿ ಈಗ ಅದು ಹೋಲ್ಡ್ ಆಗಿದೆ ಅನ್ನುವಂಥ ಸುದ್ದಿ ಎಲ್ಲ ನೋಡಿದ್ದೀವಿ ನಾವು. ತುಂಬಾ ವರ್ಷಗಳ ಬೇಡಿಕೆಯನ್ನ ರಾಜ್ಯ ಸರ್ಕಾರ ಪುರಸ್ಕರಿಸ್ತಿಲ್ಲ, ಈಗ ಕೊಡ್ತೀವಿ ಅಂದ್ರು ಅಂತೆಲ್ಲ ಇಂಥ ಸುದ್ದಿಗಳನ್ನು ನೋಡ್ತೀವಿ. ಆದ್ರೆ ಕೇಂದ್ರ ಸರ್ಕಾರದ್ದೇ ಕೆಲವು ಯೋಜನೆಗಳಿರ್ತಾವಲ್ಲ, ಕೇಂದ್ರ ಸರ್ಕಾರನೇ ಇಂಪ್ಲಿಮೆಂಟ್ ಮಾಡಿರೋ ಯೋಜನೆಗಳು, ಅದನ್ನ ರಾಜ್ಯ ಸರ್ಕಾರ ಯಾಕಾಗಿ ಬ್ರೇಕ್ ಹಾಕ್ತಿದೆ ಅನ್ನೋ ಪ್ರಶ್ನೆ. ಅದ್ರಲ್ಲಿ ಪ್ರಮುಖವಾಗಿ ಈ janaushadhi ಕೇಂದ್ರ ಎಷ್ಟೋ ಜನಕ್ಕೆ ಸಹಕಾರಿಯಾಗಿರುವಂಥ, ಕಡಿಮೆ ಬೆಲೆಯಲ್ಲಿ ಔಷಧಿಗಳು ಸಿಗುವಂಥ ಆ janaushadhi ಕೇಂದ್ರಗಳು ಇದ್ದಕ್ಕಿದ್ದಂತೆ ಕ್ಲೋಸ್ ಮಾಡ್ತಿರೋದು ಯಾಕೆ ಈ ಆಸ್ಪತ್ರೆ ಆವರಣದಲ್ಲಿ ಸರ್ಕಾರ ಅನ್ನೋ ಪ್ರಶ್ನೆ ಎದ್ದಿತ್ತು. ಬಿಜೆಪಿಯವರು ಅದ್ರ ಬಗ್ಗೆ ಜೋರಾಗಿ ಪ್ರೊಟೆಸ್ಟ್ ಎಲ್ಲ ಮಾಡಿದ್ರು. ಅದು ಹೈಕೋರ್ಟ್ಗೆ ಹೋಗಿತ್ತು ಕೇಸು. ಹೈಕೋರ್ಟ್ ಈಗ ಮಹತ್ವದ ಮಧ್ಯಂತರ ಆದೇಶವನ್ನು ಹೊರಡಿಸಿದೆ. janaushadhi ಕೇಂದ್ರ ಮುಚ್ಚುವ ರಾಜ್ಯ ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ತಡೆಯನ್ನ ಕೊಟ್ಟಿರೋದು. ಸೊ ಸರ್ಕಾರಕ್ಕೆ ಬಿಗ್ ಸೆಟ್ ಬ್ಯಾಕ್ ಆಗಿದೆ. ಹದಿನೆಂಟು ಕೇಂದ್ರಗಳು ಇಲ್ಲಿ ಅರ್ಜಿ ಸಲ್ಲಿಕೆ ಮಾಡಿದ್ವು. ಸೊ ಈ ಅರ್ಜಿಗಳ ಆಧಾರದಲ್ಲಿ ವಿಚಾರಣೆ ನಡೆಸಿ ಮಧ್ಯಂತರ ತಡೆಯನ್ನ ಕೊಟ್ಟಿರೋದು. ರಿಯಾಯಿತಿ ಔಷಧ ಮಾರಾಟಕ್ಕೆ ಇರುವಂತಹ ಅನುಮತಿಯನ್ನ ರದ್ದು ಮಾಡೋಕ್ ಸಾಧ್ಯ ಇಲ್ಲ. ಇದು ಬಡವರಿಗಾಗಿ ರಿಯಾಯಿತಿಯಲ್ಲಿ ಕೊಡುವಂತ ಒಂದು ಅವಕಾಶ ಅಲ್ವಾ, ಇದನ್ನ ರದ್ದು ಮಾಡೋಕ್ ಸಾಧ್ಯ ಇಲ್ಲ ಅಂತ ಪೀಠ ಮಧ್ಯಂತರ ಆದೇಶವನ್ನ ಕೊಟ್ಟಿದೆ.
ಈ ಕೇಸ್ನ ಡೀಟೇಲ್ಸ್ ನೋಡೋಣ ಮತ್ತು ಪ್ರತಿಪಕ್ಷಗಳು ಏನು ಹೇಳ್ತಾ ಇದ್ದಾರೆ, ಈಗ ಯಾಕಾಗಿ ಸರ್ಕಾರ ಹಿಂಗ್ ಮಾಡ್ತು ಅನ್ನೋ ವಿಚಾರ ಕೇಳಿ ಬರ್ತಿದೆ, ಎಲ್ಲ ಒನ್ ಬೈ ಒನ್ ನೋಡ್ತಾ ಹೋಗೋಣ. ರಾಜ್ಯ ಸರ್ಕಾರ ಆಸ್ಪತ್ರೆಗಳ ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲಿ janaushadhi ಕೇಂದ್ರಗಳನ್ನ ಮುಚ್ಚುವಂತೆ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿತ್ತು. ಅಂದ್ರೆ ಹೊಸಬ್ರು ಅರ್ಜಿ ಹಾಕಿದವ್ರನ್ನೆಲ್ಲ ರಿಜೆಕ್ಟ್ ಮಾಡಿ ಹಳಬ್ರು ಆಲ್ರೆಡಿ ಇರೋರಿದ್ದಾರಲ್ಲ ಅವ್ರದ್ದು ಟೈಮ್ ಮುಗ್ ಮುಗಿತಾ ಇದ್ದ ಹಾಗೆ ಅದನ್ನು ಕ್ಯಾನ್ಸಲ್ ಮಾಡಿ ಅನ್ನೋ ರೀತಿಯಲ್ಲಿ ಆದೇಶವನ್ನ ಹೊರಡಿಸಲಾಗಿತ್ತು, ನೋಟಿಫಿಕೇಶನ್ ಆಗಿತ್ತು. ಆ ಹದಿನೆಂಟು janaushadhi ಕೇಂದ್ರಗಳ ಮಾಲೀಕರು ಕೋರ್ಟ್ಗೆ ಹೋಗಿದ್ರು. ಅವ್ರಿಗೆ ಸೀಮಿತವಾಗಿ ಸರ್ಕಾರದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆಯನ್ನ ಕೊಟ್ಟಿದೆ ಮತ್ತು ರಿಯಾಯಿತಿ ಔಷಧದ ಮಾರಾಟಕ್ಕಿರುವಂತಹ ಅನುಮತಿ ರದ್ದು ಸಾಧ್ಯವಿಲ್ಲ ಅಂತ ಹೇಳಿರೋದು. ಬಾಲ್ಕಿ ಮೂಲದ ಶ್ರೀಕಾಂತ್ ಅನಂತಾಚಾರ್ಯ ಜೋಶಿ ಅವರು ಹೋಗಿದ್ರು, ಇನ್ನಿತರರೆಲ್ಲ ಹೋಗಿದ್ರು. ಇದೇ ರೀತಿಯಲ್ಲಿ ಕಲಬುರ್ಗಿ ಪೀಠದಲ್ಲಿ ವಿಚಾರಣೆ ನಡೆದಿದೆ. ನ್ಯಾಯಮೂರ್ತಿ ಎಂ ಐ ಅರುಣ್ ಅವರಿದ್ದ ಏಕಸದಸ್ಯ ನ್ಯಾಯಪೀಠ ಮಧ್ಯಂತರ ಆದೇಶವನ್ನ ಹೊರಡಿಸಿರೋದು. ಏನೇನಾಯ್ತು ವಾದ ಪ್ರತಿವಾದದಲ್ಲಿ ಅದನ್ನ ನೋಡ್ತಾ ಹೋಗೋಣ. ವಾದ ಪ್ರತಿವಾದ ಆಲಿಸಿ ನ್ಯಾಯಪೀಠ ಹೈಕೋರ್ಟ್ ಮುಂದೆ ಬಂದಿರುವ ಅರ್ಜಿದಾರರು ಸದ್ಯ ನಡೆಸ್ತಾ ಇರುವಂತಹ janaushadhi ಕೇಂದ್ರಗಳ ವಿಚಾರದಲ್ಲಿ ಈ ಕೇಂದ್ರಗಳನ್ನ ಮುಚ್ಚುವ ಆದೇಶ ಆಧರಿಸಿ ಮುಂದಿನ ವಿಚಾರಣೆಗೆ ಯಾವುದೇ ತೊಂದರೆ ಉಂಟು ಮಾರ್ದು ಮಾಡಬಾರ್ದು ಅಂತ ನಿರ್ದೇಶನವನ್ನು ಕೊಟ್ಟಿದ್ದಾರೆ ಮತ್ತು ಆ ಈ ಮುಚ್ಚೋದಕ್ಕೆ ಸಾಧ್ಯವಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅರ್ಜಿದಾರರ ಪರ ವಕೀಲರು ಏನಂತ ವಾದ ಮಂಡಿಸಿದ್ದಾರೆ? ಸರ್ಕಾರ ನಮ್ಮ ಮಾತನ್ನು ಕೇಳಿಸ್ಕೊಳ್ಳಿಲ್ಲ, ನಮ್ಮ ಅಭಿಪ್ರಾಯವನ್ನು ಕೂಡ ಕೇಳಲಿಲ್ಲ, ತಮ್ಮ ವಾದ ಏನು ಅನ್ನೋದನ್ನು ಆಲಿಸದೆ, ವಿಚಾರಣೆಯನ್ನು ನಡೆಸದೆ, ಗಮನಕ್ಕೂ ತಗೊಂಡು ಬರದೆ ತರಾತುರಿಯಲ್ಲಿ ಏಕಪಕ್ಷೀಯವಾಗಿ ಜನೌಷಧ ಕೇಂದ್ರಗಳನ್ನು ಸ್ಥಗಿತಗೊಳಿಸುವ ನಿರ್ಧಾರಕ್ಕೆ ಬಂದಿದೆ ರಾಜ್ಯ ಸರ್ಕಾರ. ಇದು ಸಾರ್ವಜನಿಕ ಹಿತಾಸಕ್ತಿಗೆ ವಿರುದ್ಧವಾಗಿದೆ ಅಂತ ವಿವರಿಸ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಈ ಔಷಧ ಮಳಿಗೆಗೆ ಮೂಲ ಸೌಲಭ್ಯವನ್ನ ಕಲ್ಪಿಸೋದಿಕ್ಕೆ ಸಿಬ್ಬಂದಿಯ ವೇತನ, ಪೀಠೋಪಕರಣ, ಔಷಧಗಳ ದಾಸ್ತಾನು, ಕೇಂದ್ರದ ಕಾರ್ಯಾಚರಣೆಗೆ ಸಾಕಷ್ಟು ಬಂಡವಾಳ ಹೂಡಿಕೆ ಆಗಿದೆ. ಈಗ ಅದೆಲ್ಲ ವೇಸ್ಟ್ ಹಾಗಾದ್ರೆ? ಈಗ ಕೇಂದ್ರ ಸರ್ಕಾರ ಇಂಥದ್ದೊಂದು ಯೋಜನೆ ತಂದಿದೆ ಅಂದ್ರೆ ಅದಕ್ಕೆ ಬಂಡವಾಳವನ್ನ ಹಾಕಿರ್ತಾರೆ ಅಲ್ವಾ, ಅದೆಲ್ಲ ಏನಾಗುತ್ತೆ ಹಾಗಾದ್ರೆ? ಅದ್ರ ಕಥೆ ಏನು? ಕಾನೂನುಬದ್ಧವಾಗಿ ಪರವಾನಗಿಯನ್ನ ಅಂದ್ರೆ ಲೈಸೆನ್ಸ್ ಅನ್ನ ಪಡೆದುಕೊಳ್ಳಲಾಗಿದೆ. ಔಷಧ ಜನೌಷಧ ಕೇಂದ್ರಗಳನ್ನ ಸ್ಥಗಿತಗೊಳಿಸೋದಕ್ಕೆ ಹೊರಡಿಸಿರುವ ಆದೇಶ ಸಂವಿಧಾನದ ಪರಿಚ್ಛೇದ ಹತ್ತೊಂಬತ್ತು ಒಂದು ಜಿ ಇದರ ಅಡಿಯಲ್ಲಿ ಲಭ್ಯವಿರುವ ಜೀವಿಸುವ ಹಕ್ಕು ಪರಿಚ್ಛೇದ ಹತ್ತೊಂಬತ್ತರ ಅಡಿಯಲ್ಲಿ ಬದುಕುವ ಹಕ್ಕಿಗೆ ವಿರುದ್ಧವಾಗಿದೆ ಅಂತ ನ್ಯಾಯಪೀಠಕ್ಕೆ ವಿವರಿಸಿದ್ದಾರೆ. ಆಸ್ಪತ್ರೆಗಳಲ್ಲಿ ವೈದ್ಯರು ಹೊರಭಾಗದ ಮಳಿಗೆಗಳಿಂದ ಔಷಧಿಗಳನ್ನು ಖರೀದಿ ಮಾಡುವಂತೆ ರೋಗಿಗಳಿಗೆ ಸೂಚಿಸುವುದನ್ನ ನಿರ್ಬಂಧಿಸುವ ಸಲುವಾಗಿ ಆಸ್ಪತ್ರೆ ಆವರಣದಲ್ಲಿ ಜನೌಷಧ ಕೇಂದ್ರವನ್ನ ತೆರೆಯಲಾಗಿದೆ. ಈ ಕೇಂದ್ರಗಳು ಗುಣಮಟ್ಟದ ಜನರಿಕ್ ಔಷಧಗಳನ್ನು ಒದಗಿಸುವ ಗುರಿ ಹೊಂದಿದೆ. ಜನೌಷಧ ಕೇಂದ್ರಗಳು ಐವತ್ತು ಪರ್ಸೆಂಟ್ ಇಂದ ತೊಂಬತ್ತು ಪರ್ಸೆಂಟ್ ತನಕ ಕಡಿಮೆ ದರದಲ್ಲಿ ಔಷಧಿಗಳನ್ನು ಒದಗಿಸ್ತಾ ಇದೆ. ಇದರಿಂದ ಬಡತನದ ರೇಖೆಗಿಂತ ಕೆಳಗಿರುವವರು, ಹಿರಿಯ ನಾಗರಿಕರು, ದಿನಗೂಲಿ ನೌಕರರು, ದೀರ್ಘಕಾಲದ ರೋಗಗಳಿಂದ ಬಳಲ್ತಾ ಬಳಲ್ತಾ ಇರೋರು, ಡೈಲಿ ಮೆಡಿಸಿನ್ ಬೇಕಾಗತ್ತಲ್ಲ ಡಯಾಬಿಟಿಸ್ ಇಂಥ ರೋಗಗಳಿಗೆ, ಇವರೆಲ್ರಿಗೂ ಸಹಕಾರಿಯಾಗಿದೆ ಇದು. ಆದರೆ ಅಂತಹ Jan aushadhi ಮಳಿಗೆಯನ್ನು ಸ್ಥಗಿತಗೊಳಿಸಿರೋದ್ರಿಂದ ಸಾರ್ವಜನಿಕರ ಆರೋಗ್ಯ ಹಕ್ಕಿನ ಮೇಲೆ ಕೂಡ ಪರಿಣಾಮ ಬೀರುತ್ತೆ ಅಂತ ಅರ್ಜಿಯಲ್ಲಿ ವಿವರಿಸಲಾಗಿದೆ. ಅರ್ಜಿದಾರರ ಪರ ವಕೀಲರು ವಾದವನ್ನು ಮಂಡಿಸ್ತಾರೆ. ಈ ವಾದ ಪ್ರತಿವಾದವನ್ನ ಕೇಳಿ ರಿಯಾಯಿತಿ ಔಷಧ ಮಾರಾಟಕ್ಕಿರೋ ಅನುಮತಿ ರದ್ದುಪಡಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಪೀಠ ಆದೇಶಿಸಿದೆ. ಮಧ್ಯಂತರ ಆದೇಶವನ್ನ ಕೊಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟವ್ರಿಗೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ. ಸೊ ಸರ್ಕಾರ ಯಾಕಾಗಿ ಈ ತೀರ್ಮಾನಕ್ಕೆ ಬಂತು? ಸರ್ಕಾರದ ವಾದ ಏನಂದ್ರೆ ಹೊರಗಡೆ ಬರೆದು ಕೊಟ್ಟು ಬಿಡ್ತಾರೆ, ಆದ್ರೆ ಆಸ್ಪತ್ರೆಯವರೇ ಉಚಿತ ಮೆಡಿಸಿನ್ಗಳನ್ನು ಕೊಡುವಾಗ ಹೊರಗಡೆಗೆ ಯಾಕೆ ಅನ್ನೋ ರೀತಿ ವಾದ ಮಂಡಿಸ್ತಾ ಇದ್ದಾರೆ. ಸೊ ಆಸ್ಪತ್ರೆಯವರೇ ಫ್ರೀ ಆಗಿ ಕೊಡ್ತಾರೆ, ಇನ್ನು ಇದು ಯಾಕೆ ಅಂತ ಅವರು ವಾದ. ಆದ್ರೆ ಆಸ್ಪತ್ರೆಯಲ್ಲಿಯೇ ಉಚಿತವಾಗಿ ಎಷ್ಟರ ಮಟ್ಟಿಗೆ ಏನೇನ್ ಸಿಗ್ತಾ ಇದೆ ಅನ್ನೋ ಪ್ರಶ್ನೆ ಒಂದು ಕಡೆ ಆದ್ರೆ, ಆಸ್ಪತ್ರೆಯಲ್ಲಿ ಸಿಗತ್ತೆ ಅಂತ ನೀವು ಹೇಳ್ಬೋದು, ಆದ್ರೆ ಬಹುತೇಕ ಹೊರಗಡೆ ಬರ್ಕೊಟ್ಟಾಗ ಅದನ್ನ ಪ್ರೈವೇಟ್ ಮೆಡಿಕಲ್ ಶಾಪ್ಗಳಿಗೆ ಹೋಗಿ ಬೈ ಮಾಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗತ್ತೆ. ಮೊದಲೆಲ್ಲ ಇದ್ದಿದ್ದ ಸಮಸ್ಯೆ ಇದೆ ತಾನೆ, ಮೊದಲು ಗೌರ್ಮೆಂಟ್ ಹಾಸ್ಪಿಟಲ್ ಇತ್ತ ಇಲ್ವಾ? ಹಾಗಾಗಿ ಈಗ ಆರೋಪ ಕೇಳಿ ಬರ್ತಿರೋದೇನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಇದು ಪ್ರೈವೇಟ್ ಅವ್ರಿಗೆ ಲಾಭ ಮಾಡ್ಕೊಡೋದಕ್ಕೋಸ್ಕರ ಮಾಡಿರೋ ಹುನ್ನಾರ, ಬಟ್ ಇವ್ರು ಕೊಡ್ತಿರೋ ಕಾರಣವೇ ಬೇರೆ, ಅಸಲಿಯತ್ತೆ ಬೇರೆ ಅಂತ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈಗ ಸದ್ಯಕ್ಕೆ ಜನರಿಕ್ ಔಷಧಕ್ಕಂತೂ ನೀವು ಕೈ ಹಾಕಬೇಡಿ ಅಂತ ಆದೇಶ ಸಾಧ್ಯ ಇಲ್ಲ ಅಂತ ಹೈಕೋರ್ಟ್ ಹೇಳಿರೋದ್ರಿಂದ ಮುಂದಿನ ವಿಚಾರಣೆಯಲ್ಲಿ ಎಲ್ಲ ಗೊತ್ತಾಗ್ತಾ ಹೋಗಬೇಕು ಅಂತಿಮ ತೀರ್ಮಾನ ಏನಾಗಿರುತ್ತೆ, ಯಾವ ರೀತಿ ತೀರ್ಪು ಬರುತ್ತೆ ಅಂತ. ಬಿಜೆಪಿ ಅವರಂತೂ ನಾವು ಎಷ್ಟು ಸುದೀರ್ಘ ಹೋರಾಟ ಮಾಡಿದ್ರು ನಮ್ಮ ಮಾತಿಗೆ ನಯ ಪೈಸೆ ಬೆಲೆ ಕೊಟ್ಟಿರ್ಲಿಲ್ಲ ರಾಜ್ಯ ಸರ್ಕಾರ, ಈಗ ಹೈಕೋರ್ಟೇ ಸರಿಯಾಗಿ ಬಿಸಿ ಮುಟ್ಟಿಸಿದೆ ಅಂತ ಈ ಬೆಳವಣಿಗೆಯನ್ನ ಸ್ವಾಗತಿಸ್ತಿದ್ದಾರೆ.
Janaushadhi ಬಗ್ಗೆ ಒಂದು ಮಹತ್ವವಾದಂಥ ಮಧ್ಯಂತರ ಆದೇಶವನ್ನು ಕೊಟ್ಟಿದೆ. ಕಡಿಮೆ ಬೆಲೆಯಲ್ಲಿ ಔಷಧಿ ಕೊಡುವಾಗ ನೀವು ಯಾಕೆ ಅವ್ರನ್ನ ಹೊರಗೆ ಹಾಕ್ತೀರಾ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಒಂದು ರೀತಿ ಛೀಮಾರಿ ಆಗೋ ರೀತಿ ಒಂದು ಮಧ್ಯಂತರ ಆದೇಶವನ್ನು ಕೊಟ್ಟಿದ್ದಾರೆ. ನಾವು ಅದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಹೋರಾಟಗಳನ್ನು ನಾವು ಮಾಡಿದ್ರಿ. ಆದರೆ ರಾಜ್ಯ ಸರ್ಕಾರ ದುರಾಸೆಯಿಂದ ಅವರು ಬೇರೆಯವ್ರಿಗೆ ಕೊಟ್ಟರೆ ಅಲ್ಲಿಂದ ಏನನ ಉಪಯೋಗ ಆಗ್ತತ್ತೋ. ನಾವು ಈಗ janaushadhi ಎಲ್ಲ ನೂರಾರು ಶಾಪ್ಗಳು ಮುಚ್ಚಿದ್ರೆ ಅದ್ರ ಬೆನಿಫಿಟ್ ಯಾರಿಗಾಗ್ತತೆ? ಪ್ರೈವೇಟ್ ಅವ್ರಿಗೆ ಆಗ್ತತೆ. ಪ್ರೈವೇಟ್ ಅವ್ರಿಗೆ ಬೆನಿಫಿಟ್ ಮಾಡಿಕೊಡೋಕ್ಕೋಸ್ಕರ ಕೇಂದ್ರ ಸರ್ಕಾರದ ಮಹತ್ವವಾದಂಥ ಬಡವರಿಗೆ ಮೆಡಿಸಿನ್ನಲ್ಲಿ ಐವತ್ತರಿಂದ ಅರವತ್ತು ಎಪ್ಪತ್ತು ಪರ್ಸೆಂಟು ಡಿಸ್ಕೌಂಟ್ ಸಿಗಬೇಕು, ಜನಸಾಮಾನ್ಯರಿಗೆ ಔಷಧಿ ಕಡಿಮೆ ಬೆಲೆಯಲ್ಲಿ ಸಿಗಬೇಕು ಅಂತ ಮಾಡಿದಂಥ ಯೋಜನೆ janaushadhi ಯೋಜನೆ. ಕೇಂದ್ರ ಸರ್ಕಾರ ಮಾಡಿರೋ ಯೋಜನೆಗೆ ಇವರು ಖಾಲಿ ಮಾಡಿಸ್ತಾರೆ ಆಸ್ಪತ್ರೆಗಳಲ್ಲಿ ಅಂದರೆ ಇವರು ಈ ಸರ್ಕಾರ ಎಷ್ಟು ದುರುಳ ಸರ್ಕಾರ ಅನ್ನೋದು ಅರ್ಥ ಆಗ್ತೈತೆ. ಅಂದರೆ ಇಷ್ಟು ದಿನದಿಂದ ಏನು ಮಾಡ್ತಾಯಿದ್ರು, ಚೀಟಿ ಬರೆದು ಪ್ರೈವೇಟಿಗೆ ಕಳಿಸ್ಕೊಡ್ತಾಯಿದ್ರು ಆಚೆ ಕಡೆ. ನೀವು ಯಾವುದೇ ಸರ್ಕಾರಿ ಆಸ್ಪತ್ರೆ ಎದುರುಗಡೆ ಹತ್ತಾರು ಮೆಡಿಕಲ್ ಶಾಪ್ಗಳಿದೆ, ಹತ್ತಾರು ಮೆಡಿಕಲ್ ಶಾಪ್ ನಾಯಿ ಕೋಡುಗಳಂತ ಇದೆ. ನೀವು ಇದನ್ನು ಮುಚ್ಚಿದ್ರೆ, ಒಳಗಡೆ ಇರೋದು ಮುಚ್ಚಿದ್ರೆ ಆಚೆ ಹೋಗಲಿ ಅಂತ ಅಷ್ಟೇ. ಇದೊಂದು ಲಾಬಿ. ಆ ಲಾಬಿಗೆ ಮಣಿದು ರಾಜ್ಯ ಸರ್ಕಾರ ಮಾಡಿದಂಥ ತೀರ್ಮಾನಕ್ಕೆ ಇವತ್ತು ಹೈಕೋರ್ಟು ಒಂದು ರೀತಿ ಮಧ್ಯಂತರ ಆದೇಶ ಮಾಡಿರುವಂಥದ್ದು ರಾಜ್ಯ ಸರ್ಕಾರಕ್ಕೆ ಹಿನ್ನಡೆಯಾಗಿದೆ. ನೀವು ತಪ್ಪು ಮಾಡಿದ್ದೀರಾ, ಎಲ್ಲೋ ಒಂದು ಕಡೆ ತಪ್ಪು ಮಾಡಿದ್ದೀರಾ ಅಂತ ಸ್ಪಷ್ಟ ಸಂದೇಶವನ್ನು ಗೌರವಾನ್ವಿತ ನ್ಯಾಯಾಲಯ ಸರ್ಕಾರಕ್ಕೆ ಕೊಟ್ಟಿರೋದು. ಇನ್ನಾದ್ರೂ ಆರೋಗ್ಯ ಸಚಿವರು, ಮೆಡಿಕಲ್ ಎಜುಕೇಷನ್ ಸಚಿವರು ಇನ್ನಾದರೂ ಬುದ್ಧಿ ಕಲಿತು ಜನಕ್ಕೆ ಯಾವುದು ಒಳ್ಳೆಯದು, ಜನಕ್ಕೆ ಯಾವುದು ಉಪಯೋಗ ಆಗ್ತೈತೆ ಅನ್ನೋದನ್ನು ಅರ್ಥಕೊಂಡು ಕೆಲಸ ಮಾಡಬೇಕಾಯಿತು.
ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಮರ್ಥನೆ ಮಾಡಿಕೊಳ್ಳುತ್ತೆ ತನ್ನ ನಿರ್ಧಾರವನ್ನ ಕಾನೂನಿನ ಎದುರು, ಕೋರ್ಟ್ನ ಎದುರು ಅನ್ನೋದನ್ನ ನೋಡ್ಬೇಕು. ಮೇಲ್ನೋಟಕ್ಕೆ ಆರೋಪ ಕೇಳಿ ಬರ್ತಿರೋದು ದ್ವೇಷಪೂರಿತ, ಇದು ಕೇಂದ್ರ ಸರ್ಕಾರದ ಯೋಜನೆ ಜನರಿಗೆ ತಲುಪದಂತೆ ಮಾಡೋಕೆ ಅನ್ನೋದು ಆರೋಪ ಒಂದು ಕಡೆ ಬಿಜೆಪಿ ಅವರು ಮಾಡ್ತಿರೋದು, ಮತ್ತೊಂದು ಕಡೆ ಪ್ರೈವೇಟ್ ಅವ್ರಿಗೆ ಲಾಭ ಮಾಡ್ಕೊಡೋದಿಕ್ಕೆ ಅಂತ. ಬಟ್ ರಾಜ್ಯ ಸರ್ಕಾರ ಕೊಡ್ತಿರೋದು ಉಚಿತವಾಗಿ ನಾವೇ ಕೊಡ್ತೀವಲ್ಲ ಅನ್ನೋದನ್ನ ಕೋರ್ಟ್ ಇದನ್ನ ಹೇಗೆ ಗಮನಿಸುತ್ತೆ ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.